ಹಾಯ್ ಫ್ರೆಂಡ್ಸ್, ಇವತ್ತು ಸಾಫ್ಟಾದ ಚಕ್ಲಿ ಮಾಡೋದು ಹೇಗಂತ ನೋಡೋಣ. ಇಲ್ಲಿ ಒಂದು ಕಾಲು ಕಿಲೋ ಮೈದಾ ಹಿಟ್ಟಿದೆ. ಮೈದಾ ಹಿಟ್ಟು ಫಸ್ಟು ಆವಿಯಲ್ಲಿ ಬೇಯಿಸ್ಕೊಂಡಿದ್ದು, ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸ್ಕೊಂಡಿದ್ದು ಕಾಲು ಕಿಲೋ ಇದೆ. ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಪುಟಾಣಿಯನ್ನು ಹಿಟ್ಟು ಮಾಡಿದ್ದು, ಮಿಕ್ಸಿಯಲ್ಲಿ ಹಿಟ್ಟು ಮಾಡಿ ಇಟ್ಕೊಂಡಿದ್ದು. ಇದಕ್ಕೆ ಒಂದು ಕಪ್ಪು, ಒಂದು ಈ ಥರ ಇಷ್ಟು ದೊಡ್ಡ ಕಪ್ನಲ್ಲಿ ಒಂದು ಕಪ್ಪು ಅಕ್ಕಿ ಹಿಟ್ಟು, ಖಾರದ ಪುಡಿ ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನು, ಓಮದ ಕಾಳು ಓಮದ ಕಾಳು ಕಾಲು ಸ್ಪೂನು, ಜೀರಿಗೆ ಕಾಲು ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬಿಳಿ ಎಳ್ಳು ಒಂದೆರಡು ಸ್ಪೂನ್ ಬಿಳಿ ಎಳ್ಳು. ಇದು ಪುಟಾಣಿ ಕಡಲೆ ಹಿಟ್ಟಿದು, ಕಡಲೆ ಹಿಟ್ಟು ಒಂದು ಕಪ್ಪು. ಬಿಸಿ ಎಣ್ಣೆ ಬೇಕು ಸ್ವಲ್ಪ, ಈ ಕಡೆ ಕಾಯ್ಲಿಕ್ಕೆ ಇಟ್ಟಿದ್ದು. ಇದಕ್ಕೆ ಎಲ್ಲ ಹಿಟ್ಟೆಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ಅಕ್ಕಿ ಹಿಟ್ಟು, ಪುಟಾಣಿ ಹಿಟ್ಟು, ಕಡಲೆ ಹಿಟ್ಟು, ಇದು ಒಂದು ಕಪ್ ಕಡಲೆ ಹಿಟ್ಟು, ಬಿಳಿ ಎಳ್ಳು, ಉಪ್ಪು ಮತ್ತು ಖಾರದ ಪುಡಿ, ಅಜ್ವಾನ, ಜೀರಿಗೆ, ಇಂಗು ಒಂದು ಸ್ವಲ್ಪ ಒಂದು ಸ್ವಲ್ಪ ಇಂಗು. ಇವನ್ನೆಲ್ಲ ಕ್ಲೀನಾಗಿ ಕಲ್ಲು ಮಿಕ್ಸ್ ಮಾಡ್ಕೋಬೇಕು ಫಸ್ಟಿಗೆ. ಎಲ್ಲ ಹಿಟ್ಟುಗಳನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ತುಂಬ ಸಾಫ್ಟ್ ಆಗುತ್ತೆ ಈ ಥರ ಮಾಡೋದ್ರಿಂದ ಚಕ್ಲಿ. ಇವಾಗ ಇದಕ್ಕೆ ಕಾದ ಎಣ್ಣೆ ಒಂದೆರಡು ಸ್ಪೂನು ಕಾದ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿ ಈ ಥರ ಕಲಿಸ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಕೋಬೇಕು. ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಕೋಬೇಕು. ಈ ಕಡೆ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದು. ಇದು ಚಕ್ಲಿ ಮಾಡೋ ಅಚ್ಚು, ಇದಕ್ಕೆ ಹಿಟ್ಟು ತುಂಬಿದ್ದು. ಈ ಥರ ಎಲ್ಲವನ್ನು ಚಕ್ಲಿ ಶೇಪ್ನಲ್ಲಿ ರೌಂಡ್ ರೌಂಡಾಗಿ ಮಾಡ್ಕೋಬೇಕು. ಇದೇ ಥರ ಎಲ್ಲವನ್ನು ಮಾಡ್ಕೋಬೇಕು. ಎಣ್ಣೆ ಕಾದಿದೆ.
ಚಕ್ಲಿ ಎಲ್ಲೂ ಕಟ್ಟಾಗಲ್ಲ ಈ ಥರ ಮಾಡ್ಕೊಡೋದ್ರಿಂದ. ಹಿಟ್ಟು ಸ್ವಲ್ಪ ಬೇಯಿಸಿ ಮಾಡೋದ್ರಿಂದ ಚಕ್ಲಿ ಕಟ್ಟಾಗಲ್ಲ. ಉರಿ ಉರಿಯನ್ನು ಮೀಡಿಯಮ್ ಫ್ಲೇವರಲ್ಲಿ ಇಟ್ಕೋಬೇಕು, ಮೀಡಿಯಮ್ ಆಗಿ ಇಟ್ಕೋಬೇಕು. ಫಸ್ಟಿಗೆ ಹಾಕುವಾಗ ಜೋರಾಗಿ ಎಣ್ಣೆ ಕಾದಿರಬೇಕು. ಆಮೇಲೆ ಸಣ್ಣ ಉರಿಯಲ್ಲಿ ಬೇಯಿಸ್ಬೇಕು, ಇಲ್ಲದ್ರೆ ಒಳಗಡೆ ಬೇಯಲ್ಲ, ಇದು ಮೇಲ್ಗಡೆ ಅಷ್ಟೇ ಬೆಂದಿರುತ್ತೆ. ಇವಾಗೆಲ್ಲ ಇವೆಲ್ಲ ಬೆಂದಿದೆ. ಈಗ ಚಕ್ಲಿ ರೆಡಿಯಾಗಿದೆ. ಇದು ಹೇಗಾಗಿದೆ ಅಂತ ಹೇಳಿ ನನ್ನ ಮಗಳು ತಿಂದು ಟೇಸ್ಟ್ ಹೇಳ್ತಾಳೆ. ಹೇಗಾಗಿದೆ?
ವಾವ್ ಮಮ್ಮಿ, ಸೂಪರ್ ಆಗಿದೆ, ತುಂಬ ಚೆನ್ನಾಗಾಗಿದೆ. ಇದನ್ನು ಮತ್ತೆ ಮತ್ತೆ ನಂಗೆ ಮಾಡ್ಕೊಡ್ತೀರೋ. ನಿಮಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಸಿಗೋಣ. ಬಾಯ್.